ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಪಯಣ ಘತ್ತರಗಿ ಶ್ರೀ ಭಾಗ್ಯವಂತಿ ದೇವಸ್ಥಾನಕ್ಕೆ. ನಾವು ಹೋಗಿದ್ದು ದೀಪಾವಳಿ ಅಮಾವಾಸ್ಯೆ ದಿನ. ಸಡನ್ಲಿ ಪ್ಲ್ಯಾನ್, ಹಂಗಾಗಿ ಹೋಗ್ತಾ ಇದ್ದೀವಿ ಎಲ್ಲರೂ. ಬೆಳಗ್ಗೆ 7 ಓ ಕ್ಲಾಕ್ ಅನ್ನೋಷ್ಟರಲ್ಲಿ ನಾವು ಮನೆ ಬಿಟ್ಟಿದ್ದು. ತುಂಬ ಅರ್ಲಿ ಮಾರ್ನಿಂಗ್, ತುಂಬಾ ಚೆನ್ನಾಗಿತ್ತು ಜರ್ನಿ. I think ನಾನು ಇಲ್ಲಿಂದ ನನ್ನ ಕಸಿನ್ಸ್ ಜೊತೆ ಹೋಗಿರೋದು ಫಸ್ಟ್ ಟೈಮ್ ಅನಿಸುತ್ತೆ. ತುಂಬಾ ಎಂಜಾಯ್ ಮಾಡಿದ್ವಿ. ಬ್ರದರ್ಸ್, ಸಿಸ್ಟರ್ಸ್, ಬ್ರದರ್ ಎಲ್ಲರೂ ಸಖತ್ ಎಂಜಾಯ್ ಮಾಡಿದ್ವಿ. ನಾನು ಘತ್ತರಗಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಇದು ಥರ್ಡ್ ಟೈಮ್. ಒಂದು ಸಾರಿ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಹೋಗಿದ್ವಿ. ಅದಕ್ಕೂ ಮೊದಲು ಫ್ಯಾಮಿಲಿ ಜೊತೆ ಎಲ್ಲರೂ ಹೋಗಿದ್ವಿ. ತುಂಬಾ ಚೆನ್ನಾಗಿದೆ ಅಲ್ಲಿ ದೇವಸ್ಥಾನ. ನೋಡ್ತಾ ಇರ್ಬೋದು, ನಾವೀಗ ಹೋಗಿ ಅಲ್ಲಿ ತಲುಪಿದ್ದೀವಿ. ಅಲ್ಲಿ ಇರುವಂತಹ ಭೀಮಾ ನದಿ ಇದು. ತುಂಬ ಚೆನ್ನಾಗಿದೆ. ತುಂಬ ಜನ ಕೂಡ ಇದ್ದರು ಅವತ್ತು ಅಮಾವಾಸ್ಯೆ ಆಗಿರೋದ್ರಿಂದ. ಸಖತ್ತಾಗಿತ್ತು ವಾತಾವರಣ. ನೀರು ತುಂಬಾ ಚೆನ್ನಾಗಿದ್ವು. ಅಲ್ಲೋಗಿ ಸ್ನಾನ ಎಲ್ಲ ಮಾಡಿದರು, ನಾವೇನು ಮಾಡಿರಲಿಲ್ಲ, ನಮ್ಮ ಬ್ರದರು ಅಂಕಲ್ ಅವರೆಲ್ಲ ಮಾಡಿದರು. ಅಲ್ಲೆಲ್ಲ ನಾವು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಮತ್ತು ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದೀವಿ. ತುಂಬ ಜನ ಭಕ್ತಾದಿಗಳು ಆ ನದಿಯಿಂದನೇ ದೇವಸ್ಥಾನಕ್ಕೆ ದೀರ್ಘದಂಡ ನಮಸ್ಕಾರ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ನನಗೆ ಶಾಕ್ ಆಯಿತು, ಇಲ್ಲಿಂದನೇ ಅಲ್ಲಿವರೆಗೂ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರಂದರೆ ಅದು ನಿಜಕ್ಕೂ ಗ್ರೇಟ್. ತುಂಬಾ ಪವರ್ಫುಲ್ ದೇವರು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದೆ ನೋಡಿ ದೇವಸ್ಥಾನ. ನಾವೀಗ ಅಲ್ಲೆಲ್ಲ ಫ್ರೆಶ್ ಅಪ್ ಆಗಿ ದೇವಸ್ಥಾನದ ಹತ್ರ ಬಂದು ಕಾಯಿ ಹೂವು ಹಣ್ಣೆಲ್ಲ ತೊಗೊಂಡು ದೇವಸ್ಥಾನ ಎಂಟರ್ ಆದ್ವಿ. ಎಂಟರ್ ಆದ್ವಿ, ತುಂಬ ಜನ ಇದ್ದರು. ದರ್ಶನಕ್ಕೆ ಕ್ಯೂ ನಿಂತಿದ್ದೀವಿ. ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ಚೆನ್ನಾಗೇ ಆಯಿತು ದರ್ಶನ. ಒಂದು ಅಷ್ಟೇನು ಭಾಳ ಇರಲಿಲ್ಲ ದರ್ಶನಕ್ಕೆ. ಒಂದು 15ರಿಂದ 20 ಮಿನಿಟ್ಸಲ್ಲಿ ನನಗೆ ದರ್ಶನ ಆಯಿತು. ತುಂಬಾ ಚೆಂದ ಇದ್ದಾಳೆ ತಾಯಿ. ನೋಡೋಕೆ ಎರಡು ಕಣ್ಣು ಸಾಲದು. ಅಲಂಕಾರವಾಗಿ ತುಂಬಾ ಮುದ್ದಾಗಿ ಕಾಣ್ತಾ ಇದ್ಲು ಅಮ್ಮ. ನಾನಂತೂ ಕಣ್ಣು ತುಂಬ್ಕೊಂಡು ಬಂದೆ ಆ ದೇವಿನ. ಈಗಲೂ ಕಣ್ಣು ಮುಚ್ಚಿದ್ರೂ ಕಣ್ಮುಂದೆ ಆ ದೇವಿನೇ ನಾನು ಊಹೆ ಮಾಡ್ಕೋಬಲ್ಲೆ, ಅಷ್ಟು ಚೆನ್ನಾಗಿದ್ದಾಳೆ ತಾಯಿ. ದರ್ಶನ ಮುಗಿಸ್ಕೊಂಡು ಬಂದು ಇಲ್ಲಿ ಕುಂತ್ಕೊಂಡಿದ್ದೀವಿ. ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಹೊರಗಿಂದ ದೇವಸ್ಥಾನ ಈ ಥರ ಇದೆ. ನೋಡಿ ನಮ್ಮ ಕ್ಯೂಟಿ ಪೈ ರಾಘವಿ, ತುಂಬಾ ಕ್ಯೂಟ್ ಅವಳು. ಅಮ್ಮಂದು ಸ್ಟ್ಯಾಚು ಎಲ್ಲ ಮಾಡಿದ್ದಾರೆ. ಎಲ್ಲರೂ ಫೋಟೋಸ್ ವೀಡಿಯೋಸ್ ಎಲ್ಲ ತಗೋತಾಯಿದ್ರು. ನಾವು ಕೂಡ ಫೋಟೋ ವೀಡಿಯೋಸ್ ಎಲ್ಲ ತಗೊಂಡು ಸ್ವಲ್ಪ ಶಾಪಿಂಗ್ ಮಾಡಿ ಮನೆ ಕಡೆ ಹೊರಟಿದ್ವಿ. ಹೋಗೋ ಮಧ್ಯದಲ್ಲಿ ಊಟ ಕೂಡ ಮಾಡಿದ್ವಿ. ಅಲ್ಲಿ ಯಾವುದೇ ವೀಡಿಯೋಸ್ ಎಲ್ಲ ತೊಗೊಂಡಿರಲಿಲ್ಲ. ನೋಡ್ತಾ ಇರ್ಬೋದು, ನನ್ನ ತಮ್ಮ ತಂಗಿಯಂದ್ರೆಲ್ಲ ಕಾರಲ್ಲೇ ಆಟ ಆಡ್ತಾಯಿದ್ರು, ಚೀಟಿ ಆಟ. ತುಂಬ ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳು. ಸೊ ಮನೆಗೆ ಬಂದು ಅವತ್ತು ದೀಪಾವಳಿ ಆಗಿರೋದ್ರಿಂದ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮತ್ತು ದೀಪಾವಳಿ ಪ್ರಿಪ್ರೇಷನ್ ಮನೆಯಲ್ಲಿ.
ನೋಡ್ತಾ ಇರ್ಬೋದು. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಬಿಲೇಟೆಡ್ ಆಗಿ. Thank you very much.